ಮೂರು ವರ್ಷಗಳ ಕನಸು ಇಂದು ನನಸಾಗಿದೆ. YouTube ಚಾನಲ್, ನನ್ನ YouTube ಚಾನಲನ್ನು YouTube ಪ್ರೊಫೆಷ್ನಲ್ ಬ್ರ್ಯಾಂಡ್ ಅಂತ ಒಪ್ಪಿಕೊಂಡು ಮುದ್ರೆಯನ್ನು ಒತ್ತಿ ಅಂಗೀಕಾರವನ್ನು ಕೂಡ ಕೊಟ್ಟಿದೆ. ಅದಕ್ಕಾಗಿ ನನಗೆ silver play button ಬಂದಿದೆ. ಅದಕ್ಕಾಗಿ ನಾವು ಏನೇನೆಲ್ಲ ಯೂಟ್ಯೂಬಲ್ಲಿ ಮೈಲುಗಲ್ಲುಗಳನ್ನು ದಾಟಬೇಕು. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ನನ್ನ ಸಂಭ್ರಮವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವುದರ ಮೂಲಕ silver play button ಪಡೆಯೋದಕ್ಕೆ ಯಾವೆಲ್ಲ ಹಂತಗಳನ್ನು ನಾವು ದಾಟಿ ಬರಬೇಕು ಅನ್ನೋದನ್ನು ಕೂಡ ನಾನು ಈ ಒಂದು ಸಿ ನನ್ನ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅನ್ಬಾಕ್ಸಿಂಗ್ ಮಾಡೋಣ. ಅದಾದ ನಂತರ ಯಾವ ರೀತಿಯಾಗಿ ನನಗೆ silver play button ಸಿಕ್ಕಿದೆ, ಯಾವ ರೀತಿಯಾಗಿ YouTube ನನ್ನನ್ನು ಅಂಗೀಕಾರ ಮಾಡಿದೆ, ಪ್ರೊಫೆಷ್ನಲ್ ಬ್ರ್ಯಾಂಡ್ ಅಂತ ಮುದ್ರೆ ಮುದ್ರೆಯನ್ನು ಒತ್ತಿದೆ, ಅದನ್ನು ಹೇಳ್ತಾ ಅನ್ಬಾಕ್ಸಿಂಗನ್ನು ಮಾಡೋಣವಂತೆ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ಯಾವ ರೀತಿಯಾಗಿ ಒಂದು silver play button ಕೊಟ್ಟಿದ್ದಾರೆ YouTube ಕಡೆಯಿಂದ ನನಗೆ ಅಂತ. ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ನನ್ನ ಚಾನಲ್ ನೇಮನ್ನು ಕೊಟ್ಟಿದ್ದಾರೆ, Kannada Excellence Academy ಅಂತ. ಹಾಗೆಯೇ ಪ್ರೆಸೆಂಟಿಂಗ್ ಅಂತ ಇದೆ. YouTube ಲೋಗೋನ ನೋಡ್ತಾ ನಾವಿಲ್ಲಿ ನೋಡ್ತಾ ಇದ್ವಿ silver play button ಅನ್ನ. ಇದ್ರ ಮೇಲೆ ನನ್ನ ಚಾನಲ್ ನೇಮನ್ನ ಕೂಡ ನೋಡ್ತಾ ಇದ್ವಿ ನಾವು, Kannada Excellence Academy. ಇಲ್ಲಿ ಮೇಲೆ ನಮಗೆ presented to Kannada Excellence Academy ಅಂತ ಇದೆ. ಹಾಗೆ for passing hundred K subscribers, ಒಟ್ಟು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗಿದ್ದೀರಿ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಸರ್ಟಿಫಿಕೇಟ್ ಕೂಡ ಬಂದಿದೆ. ಇದು ಇದರಿಂದ ನನಗೆ ಮತ್ತಷ್ಟು ಪ್ರಸಿದ್ಧಿಯನ್ನು ತಂದುಕೊಡುತ್ತೆ. ಹಾಗೆಯೇ ನನ್ ನನಗೆ ಮತ್ತಷ್ಟು ಹೊಸ ಹೊಸ ಅವಕಾಶಗಳು ಕೂಡ ತೆರೆದುಕೊಳ್ಳುತ್ತೆ ಯೂಟ್ಯೂಬ್ನಲ್ಲಿ. ಯಾಕೆಂದರೆ ಯೂಟ್ಯೂಬೇನೆ ನನಗೆ ಮುದ್ರೆಯನ್ನು ಒತ್ತಿ ಅಂಗೀಕಾರವನ್ನು ಕೊಟ್ಟಿದೆ. ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗಿದೆ, ಜೊತೆಗೆ ಪ್ರೊಫೆಷ್ನಲ್ ಬ್ರ್ಯಾಂಡ್ ಅನ್ನೋ ಒಂದು ಮುದ್ರೆಯನ್ನು ಒತ್ತಿ ನನಗೆ ಈ silver play button ಕೂಡ ಕೊಟ್ಟಿದೆ. ಸ್ನೇಹಿತರೆ, ಇವತ್ತಿನ ನನಗೆ ಈ ಒಂದು silver play button ಸಿಕ್ಕಿರೋದ್ರ ಒಂದು ಹಿನ್ನೆಲೆಯನ್ನ, ಹಾಗೆಯೇ ಯಾರೆಲ್ಲ YouTube ಚಾನಲನ್ನು ಮಾಡ್ತಾ ಇದ್ದಾರೆ ಅವರು ಎಲ್ಲರ ಕನಸು ಕೂಡ silver play button ತಗೋಬೇಕು ಅನ್ನೋ ಒಂದು ಕನಸು ಇರುತ್ತೆ. ಆ ಆ silver play button ತಗೋಬೇಕಾದ್ರೆ ನಾವು ಯಾವೆಲ್ಲ ಹಂತಗಳನ್ನು ದಾಟಿ ಬರಬೇಕಾಗುತ್ತೆ, ಯಾವ ರೀತಿಯಾಗಿ ನಮ್ಮ ಪರಿಶ್ರಮ, ಸತತವಾದಂತಹ ಪರಿಶ್ರಮ, ಹಾಗೆಯೇ ನಮ್ಮ ಕೌಶಲ ಇರ್ಬೋದು, ಸ್ಕಿಲ್ ಇರ್ಬೋದು, ಹಾಗೆಯೇ ನಮ್ಮ ಕಠಿಣ ಪರಿಶ್ರಮಕ್ಕೆ ಸಿಕ್ಕಂತಹ ಪ್ರತಿಫಲನೇ ಈ ಒಂದು ಯೂಟ್ಯೂಬ್ನ silver play button. ನನ್ನ ಮೂರು ವರ್ಷದ ಕನಸು ಇಂದು ನನಸಾಗಿದೆ. ಆ ಸಂಭ್ರಮ ನಿಮ್ಮೆಲ್ಲರ ಜೊತೆಗೂ ಕೂಡ ನಾನು ಶೇರ್ ಮಾಡಬೇಕು ಅನ್ನೋ ಒಂದು ಆಸೆಯಿಂದ, ಉದ್ದೇಶದಿಂದ ಈ ಒಂದು ಅನ್ಬಾಕ್ಸಿಂಗ್ ವಿಡಿಯೋವನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಅಂತೂ ನನ್ನ ಮೂರು ವರ್ಷದ ಕನಸು ನನಸಾಗಿದೆ. ನನ್ನ ಚಾನಲನ್ನು ಪ್ರೊಫೆಷ್ನಲ್ ಬ್ರ್ಯಾಂಡ್ ಅಂತ ಕೂಡ ನಾನು ಒಪ್ಪಿಕೊಂಡು ಮುದ್ರೆಯನ್ನು ಒತ್ತಿ ಅಂಗೀಕರಿಸಿದೆ ಯೂಟ್ಯೂಬ್. ಅದರ ಆದರೆ ಅದರ ನಿಜವಾದಂತಹ ಕಾರಣಕರ್ತರು ನೀವು. ಈ ದಿನ ನಾನು ಇಲ್ಲಿ ನಿಲ್ಲೋದಕ್ಕೆ ಪ್ರೋತ್ಸಾಹ ನೀಡಿದ್ದು ನೀವು. ನಿಮ್ಮನ್ನು ಬಿಟ್ಟರೆ ನನ್ನ ಸಂಭ್ರಮ ಖಂಡಿತ ಅಪರಿಪೂರ್ಣ. ಬನ್ನಿ ಸ್ನೇಹಿತರೆ, ನನ್ನ ಜರ್ನಿ ಯಾ ನನ್ನ ಜರ್ನಿ ಯಾವ ರೀತಿಯಾಗಿ ಆರಂಭವಾಗಿ ಮೂರು ವರ್ಷ ಕಳೆದು ನಾಲ್ಕನೇ ವರ್ಷಕ್ಕೆ ಕಾಲು ಕಾಲಿಡುತ್ತಿದ್ದೇನೆ ಈ ಸಿಲ್ವರ್ ಪ್ಲೇ ಬಟನ್ನೊಂದಿಗೆ. ಈ ಪ್ಲೇ ಬಟನ್ ಪಡೆಯುವುದು ಹೇಗೆ, YouTube silver button ಅನ್ನು ಕೊಡುವುದರಿಂದ ಏನನ್ನ ಸೂಚಿಸುತ್ತೆ, ನಾವು ಯೂಟ್ಯೂಬಿಂದ silver play button ಅನ್ನ ಪಡೆದ ಪಡೀತೀವಿ, ಅದು ನಮಗೆ ಏನನ್ನ ಸೂಚಿಸುತ್ತೆ? ಬನ್ನಿ ಸ್ನೇಹಿತರೆ, ಇವತ್ತಿನ ಯೂಟ್ಯೂಬ್ ಪ್ರಯಾಣದಲ್ಲಿ, ನನ್ನ ಯೂಟ್ಯೂಬ್ ಪ್ರಯಾಣದಲ್ಲಿ ನಿಜವಾಗ್ಲೂ ಇದೊಂದು ಮೈಲುಗಲ್ಲು ಅಂದ್ರೆ ತಪ್ಪಲ್ಲ. ದೊಡ್ಡ ಮಟ್ಟದ ಚಂದಾದಾರರನ್ನ ಉಳಿಸಿಕೊಂಡು ಸಮರ್ಥವಾಗಿ ಆ ಬರುವಂತಹದ್ದು ಕೂಡ ಸಾಮಾನ್ಯವಾದಂತಹ ವಿಷಯ ಅಲ್ಲ. ನೂರು ಸಾವಿರ ಚಂದಾದಾರರನ್ನ ಹೊಂದಿ ಇದೊಂದು ಮೈಲುಗಲ್ಲು ಅಂದ್ರೆ ಖಂಡಿತ ತಪ್ಪಾಗೋದಿಲ್ಲ. ದೊಡ್ಡ ಮಟ್ಟದ ಚಂದಾದಾರರನ್ನ ಉಳಿಸಿ ಬೆಳೆಸಿಕೊಂಡು ಬರುವಂತಹದ್ದು, ಸಮರ್ಥವಾಗಿ ನಿಭಾಯಿಸುವುದು ಕೂಡ ಸಾಮಾನ್ಯವಾದಂತಹ ವಿಷಯ ಅಲ್ಲ. ನೂರು ಸಾವಿರ ಚಂದಾದಾರರನ್ನ ಹೊಂದಿ ಸಮರ್ಥವಾಗಿ ನಿಭಾಯಿಸಿದವರಿಗೆ ಯೂಟ್ಯೂಬ್ನಿಂದ ಈ ಒಂದು ಪ್ಲೇ ಬಟನ್ ಸಿಗುತ್ತೆ. ಯೂಟ್ಯೂಬ್ನವರು ಈ ಒಂದು ಪ್ಲೇ ಬಟನ್ ಅನ್ನ ನೀಡ್ತಾರೆ. ನಾವು ಒಂದು ಲಕ್ಷ ಅಂದರೆ ನೂರು ಸಾವಿರ ಸಬ್ಸ್ಕ್ರೈಬರ್ಸ್ ದಾಟಿದ ಮೇಲೆ ನಮಗೆ ಯೂಟ್ಯೂಬ್ನಿಂದ ಈ ಒಂದು silver play button ಪಡೆಯೋದಕ್ಕೆ ಅರ್ಹರಾಗಿದ್ದೀವಿ ಅನ್ನೋ ಒಂದು ನೋಟಿಫಿಕೇಶನ್ ಬರುತ್ತೆ ಕೆ ವೈ ಸಿ ನಂಬರ್ನ ಜೊತೆಗೆ. ಸ್ನೇಹಿತರೆ, ನಮಗೆ ಈ ಒಂದು silver play button ಬಂದ ಮೇಲೆ ನಮಗೆ ಒಂದು ಡೌಟ್ ಬಂದೇ ಬರುತ್ತೆ. ಏನಂದ್ರೆ, ನಾವು ಈ silver button play button ಅನ್ನ ಖರೀದಿ ಮಾಡಬಹುದಾ ಅಥವಾ ನಮಗೆ ಬಂದ ಮೇಲೆ ನಾವು ಬೇರೆಯವ್ರಿಗೆ ಮಾರಾಟ ಮಾಡಬಹುದಾ?
ಈ ಥರದ ಒಂದು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಆದರೆ ಖಂಡಿತ ಇಲ್ಲ. ಯಾಕೆ ಅಂದರೆ silver play button ಮೇಲೆ ನಮ್ಮ ಚಾನಲನ್ನು ಮುದ್ರಣ ಮಾಡಿರ್ತಾರೆ. ನಾವಿಲ್ಲಿ ನೋಡ್ತಾ ಇದ್ವಿ, Kannada Excellence Academy ಅನ್ನುವಂತಹ ಚಾನಲ್ನ ಹೆಸರನ್ನ ಮುದ್ರಣ ಮಾಡಿದ್ದಾರೆ. ಆ ಕಾರಣಕ್ಕೆ ನಾವು ಬೇರೆಯವ್ರಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಾವು ಇದನ್ನ ಮಾರಾಟ ಮಾಡೋದು ಕೂಡ ತಪ್ಪಾಗುತ್ತೆ, ಅದು ಕೂಡ ನಾವು ಮಾಡೋಂಗಿಲ್ಲ. ಯಾಕೆಂದ್ರೆ ನಮ್ಮ ಚಾನಲ್ ಒಟ್ಟಾರೆಯಾಗಿ ಸಾಕಷ್ಟು ಮೈಲುಗಲ್ಲುಗಳನ್ನ ದಾಟಿ ಮುಂದೆ ಬಂದಿರುತ್ತೆ. ಅದು ನಂಬಿಕೆ ಮತ್ತು ವಿಶ್ವಾಸವನ್ನ ಕೂಡ ಜನರಿಂದ ಪಡೆದುಕೊಂಡಿರುತ್ತೆ. ನಮ್ಮ ಕಠಿಣ ಪರಿಶ್ರಮ, ಸಮರ್ಪಣಾ ಭಾವನೆಗೆ ಸಿಕ್ಕಂತಹ ಸಾಕ್ಷಿನೇ ಈ ಒಂದು silver play button. ಇವತ್ತಿನ ದಿನ ನನಗೆ silver play button ಸಿಕ್ಕಿರೋದು ಕೂಡ ತುಂಬಾನೇ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಸುಮಾರು ಮೂರು ವರ್ಷಗಳ ಕಠಿಣ ಪರಿಶ್ರಮ, ಸತತ ಸಮರ್ಪಣೆಯಿಂದ ಇವತ್ತಿನ ದಿನ ನಾನು ನಿಮ್ಮೆಲ್ಲರ ಮುಂದೆ ಸಿಲ್ವರ್ ಪ್ಲೇ ಬಟನ್ನೊಂದಿಗೆ ನಿಂತಿದ್ದೀನಿ. ಆ ಈ ಸಂಭ್ರಮವನ್ನ ಆ ನನ್ನ ಯಶಸ್ಸಿಗೆ ಕಾರಣಕರ್ತರಾದಂತಹ ನಿಮ್ಮ ಮುಂದೆ ಹಂಚ್ಕೊಳ್ಳೋದು ಕೂಡ ನನಗೆ ತುಂಬಾನೇ ಖುಷಿಯನ್ನ ತಂದುಕೊಟ್ಟಿದೆ. ಸ್ನೇಹಿತರೆ, ನನ್ನ ಚಾನಲನ್ನು ಹೀಗೆ ನೀವು ಪ್ರೋತ್ಸಾಹವನ್ನ ಕೊಡ್ತಾ ಇರಿ. ಹಾಗೇನೆ ನಾನು ಮುಂದೆ ಹೊಸ ಹೊಸ ಕಂಟೆಂಟನ್ನು ನಿಮ್ಮ ಮುಂದೆ ತರೋದಕ್ಕೆ ಕೂಡ ಪ್ರಯತ್ನವನ್ನ ಸತತವಾಗಿ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹಾಗೆ ಹರಕೆ, ಆರೈಕೆ, ಆಶೀರ್ವಾದ ಎಲ್ಲವೂ ಕೂಡ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ನನ್ನ ಅನ್ಬಾಕ್ಸಿಂಗ್ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ನೇಹಿತರೆ, ಇವತ್ತಿನ ದಿನ ಮೂರು ವರ್ಷಗಳು ಕಳೆದು ನಾಲ್ಕನೆಯ ವರ್ಷಕ್ಕೆ ಕಾಲು ಕಾಲಿಡುತ್ತಿರುವಂತಹ ಸಂಭ್ರಮದಲ್ಲಿ ನನಗೆ ಯೂಟ್ಯೂಬ್ನಿಂದ silver play button ಬಂದಿದೆ. ಆ ಯಾತಕ್ಕಾಗಿ ಅಂದ್ರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸನ್ನು ದಾಟಿದ್ದೀನಿ. ಹಾಗೆಯೇ ಯೂಟ್ಯೂಬ್ ಕೂಡ ನನ್ನ ಚಾನಲನ್ನು ಪ್ರೊಫೆಷ್ನಲ್ ಬ್ರ್ಯಾಂಡ್ ಅಂತ ಒಪ್ಪಿಕೊಂಡು ಅಂಗೀಕಾರದ ಮುದ್ರೆಯನ್ನ ಕೂಡ ಒತ್ತಿದೆ. ಆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೊತೆ ಕೂಡ ನನ್ನ ಸಂಭ್ರಮವನ್ನ ಶೇರ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ದಿನ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅನ್ಬಾಕ್ಸಿಂಗ್ ಜೊತೆಗೆ ನನ್ನ ಈ ಒಂದು ಜರ್ನಿ ಏನಿದೆ, ಯೂಟ್ಯೂಬ್ನ ಜರ್ನಿ ಏನಿದೆ, ಪ್ರಯಾಣ ಏನಿದೆ, ಅದರ ಅನುಭವಗಳನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಆ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದೀವಿ silver play button ನೋಡಿ ನನಗೆ ತುಂಬಾನೇ ಖುಷಿ ಅನಿಸ್ತಾ ಇದೆ. ಆ ಈ ಒಂದು silver play button ಮೇಲೆ ಆ ನೋಡ್ತಾ ಇದೀವಿ, ನನ್ನ ಚಾನಲ್ನ ಹೆಸರನ್ನ ಕೂಡ ಕೊಟ್ಟಿದ್ದಾರೆ, Kannada Excellence Academy ಅಂತ. ಹಾಗೇನೆ ಆ ಯೂಟ್ಯೂಬ್ನ ಒಂದು ಲೋಗೋ ಇದೆ. ಆ ತುಂಬಾನೇ ಅದ್ಭುತವಾಗಿ ಇದೆ ಈ silver play button. ಸುಮಾರು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ, ಅಂದ್ರೆ ಆ ನೂರು ಸಾವಿರ ಚಂದಾದಾರರನ್ನ ಹೊಂದಿರುವಂತಹ ಈ ಸಂದರ್ಭದಲ್ಲಿ ಯೂಟ್ಯೂಬ್ ನನ್ನನ್ನ ಗುರುತಿಸಿ ಈ ಒಂದು silver play button ಅವಾರ್ಡ್ ಅನ್ನು ಕೂಡ ಕೊಟ್ಟಿದೆ. ಮುಂದೆ ನನ್ನ ಜವಾಬ್ದಾರಿ ಇನ್ನೂ ಜಾಸ್ತಿ ಇದೆ ಅಂದ್ಕೊಳ್ತೀನಿ. ಅದಕ್ಕಾಗಿ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಎಲ್ಲವನ್ನ, ಈ ಒಂದು ಜರ್ನಿ ಏನಿದೆ, ಯೂಟ್ಯೂಬ್ನ ಜರ್ನಿ ಏನಿದೆ, ಅದು ನಿಜವಾಗ್ಲೂ ಕೂಡ ನಾನು ತುಂಬ ಕಠಿಣವಾದಂತಹದ್ದು. ಹಾಗೆಯೇ ಅದನ್ನು ಸಮರ್ಥವಾಗಿ ನಿಭಾಯಿಸಿದಂತಹ ಹೆಮ್ಮೆ ಕೂಡ ನನಗೆ ಇದೆ. ಅದಕ್ಕಾಗಿ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ, ಆರೈಕೆ ಎಲ್ಲವೂ ಕೂಡ ನನಗೆ ಇವತ್ತಿನ ದಿನ ಇಲ್ಲಿ ನಿಲ್ಲೋದಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಟ್ಟಿದೆ. ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ದೀವಿ ಯೂಟ್ಯೂಬ್ನಿಂದ ನನಗೆ ಸಿಕ್ಕಿರುವಂತಹ silver play button. ಇದ್ರ ಮೇಲೆ ನನ್ನ ಚಾನಲ್ನ ಹೆಸರನ್ನ ಕೂಡ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ನಾವೀಗ ಏನ್ ನೋಡ್ತಾ ಇದೀವಿ silver play button ನೋಡೋದಕ್ಕೇನೆ ಒಂಥರ ಖುಷಿ ಅನ್ಸುತ್ತೆ. ಯಾಕೆಂದ್ರೆ ಸುಮಾರು ಮೂರು ವರ್ಷಗಳ ಕಾಲ ನಾನು ಇದಕ್ಕಾಗಿ ಶ್ರಮ ಪಟ್ಟಿದ್ದೀನಿ. ಅದರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ, ಆರೈಕೆ ಎಲ್ಲವೂ ಕೂಡ ನಾನು ಸೇರಿ ಇವತ್ತಿನ ದಿನ ನಾನು ಸಿಲ್ವರ್ ಪ್ಲೇ ಬಟನ್ನೊಂದಿಗೆ ನಿಮ್ಮ ಮುಂದೆ ನಿಂತಿದ್ದೀನಿ. ಸುಮಾರು ಒಂದು ಲಕ್ಷ ಚಂದಾದಾರರನ್ನ ರೀಚ್ ಆಗಿದ್ದೀನಿ, ತಲುಪಿದ್ದೀನಿ. ಹಾಗೆ ಮತ್ತಷ್ಟು ಸವಾಲುಗಳನ್ನು, ಹೊಸ ಸವಾಲುಗಳನ್ನು ಕೂಡ ನನ್ನ ಮುಂದೆ ಇದೆ. ಅದನ್ನೆಲ್ಲವೂ ಕೂಡ ನಾನು ಸಮರ್ಥವಾಗಿ ನಿಭಾಯಿಸಬೇಕು, ನಿಮ್ಮ ಮುಂದೆ ಮತ್ತಷ್ಟು ಹೊಸ ಹೊಸ ಕಂಟೆಂಟನ್ನು ತರಬೇಕು ಅನ್ನೋ ಒಂದು ಆಲೋಚನೆ ಕೂಡ ನನ್ನ ತಲೆಯಲ್ಲಿ ಇದೆ. ಮುಂದೆ ನಾನು ಹೊಸ ಒಂದು ವಿಷಯಗಳನ್ನು ನಿಮ್ಮ ಮುಂದೆ ತರುವಂತಹ ಒಂದು
ಪ್ರಯತ್ನ ಮಾಡುತ್ತೇನೆ ಎಂಬುದಾಗಿ ಹೇಳುತ್ತಾ ನನ್ನ ಇವತ್ತಿನ ಅನ್ಬಾಕ್ಸಿಂಗ್ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.